ಎಷ್ಟು ಬ್ಯೂಟಿಫುಲ್ ಆಯ್ತು ಗುರು. ಚಿನ್ನ ನಿನಗೆ ನಾನು, ನನಗೆ ನೀನು, ನುಗ್ಗಿಸ್ಕೊಂಡು ಹೋಗ್ತಾ ಇರ. ನಡಿ ನಡಿ ನಡಿ. ದಂಬೆ ಗುರು ಇಲ್ಲಿ ಬೈಕ ಬೆಟ್ಟದ ಮ್ಯಾಕನ ಹತ್ತಿಸ್ಕೊಂಡು ಹೋಗಕ್ಕೆ. ಸ್ನೇಹಿತರೆ ಅಂತೂ ಇಂತೂ ಕೊನೆಗೂ ಬಂದು ನೋಡಿ ಸ್ನೇಹಿತರೆ, ಆರಾಮ್ ವರ್ಕ್ ಇದೆ, ಇದೇ ದೇವಸ್ಥಾನಕ್ಕೆ ಹೋಗೋ ರೂಟು. ಬನ್ನಿ ಹೋಗೋಣ. ಬೆಟ್ಟ ಅಂತ ಒಳ್ಳೆ ಸೈಕ ಕಾಣ್ತಾ ಇತ್ತು ಇಲ್ಲಿಂದ. ಒಬ್ಬನೇ ಹೋಗ್ತಾ ಇದ್ದೀನಿ. 4 ಅವರ್ ಜರ್ನಿ ಮಾಡಿ ಸಾಕಾಗ್ಬಿಡೋಯ್ತು. ಎಲ್ಲೂ ಸ್ಟಾಪ್ ಕೊಡದೆ ಮನೆಯಿಂದ ಇಲ್ಲಿವರೆಗೂ ನಾನು ಸ್ಟಾಪಾಗಿ ಬಂದೀನಿ. ನಾಷ್ಟಕ್ಕೂ ಆಗಿಲ್ಲ, ಕಾಫಿಗೂ ಹೋಗಿಲ್ಲ, ಡೈರೆಕ್ಟಾಗಿ ಇಲ್ಲಿ ಬಂದೀನಿ. ಈ ಪ್ಲೇಸ್ ಬೇಗ ಕವರ್ ಮಾಡ್ಕೊಂಡು ಹೋಗೋಣ ಅಂತ. ವಾವ್, ನೋಡಿ ಸ್ನೇಹಿತರೆ ಹೇಗಿದೆ, ಅದ್ಭುತ ಗುರು. ಕೃಷಿ ಭೂಮಿನೂ ನೋಡ್ಬೋದು, ಹಾಗೇನೆ ಒಂದು ರಮ್ಯ ರಮಣೀಯವಾಗಿರುವಂತಹ ಒಂದು ನೇಚರ್ನು ನೋಡ್ಬೋದು. ಮುಂದೆ ಇನ್ನು ಹೇಗಿದೆ ಏನು ಅಂತ ಗೊತ್ತಿಲ್ಲ ಇನ್ನು. ಒಟ್ನಾಗಂತೂ ಜಾಗ ಮಾತ್ರ ಮಸ್ತ್ ಇದೆ ಅನ್ಸುತ್ತೆ. ಇನ್ನೂ 4 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ಯಪ್ಪ ಯಪ್ಪ ಸ್ನೇಹಿತರೆ ನೋಡಿ ಅಲ್ಲಿ ಭಗವಂತ ಕಾಣ್ತಾವ ನೋಡಲ್ಲಿ. ಯಪ್ಪ ಎಷ್ಟು ಬ್ಯೂಟಿಫುಲ್ ಆಯ್ತು ಗುರು. ಭಗವಂತ ಅಲ್ಲಿ ನೆತ್ತಿ ಸುಳಿಲೆ ಅವರಪ್ಪ. ಬಂದೆ ಭಗವಂತ ಬಂದೆ. ಹಾಗೇನೆ ಸ್ನೇಹಿತರೆ ನಡ್ಕೊಂಡು ಹೋಗ್ಬೋದು, ಆಫ್ ರೋಡು ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಶುರು ಅಣ್ಣ ಗಾಡಿ ರೈಡ್. ಇನ್ನ ನಿನಗೆ ನಾನು, ನನಗೆ ನೀನು, ನುಗ್ಗಿಸ್ಕೊಂಡು ಹೋಗ್ತಾ ಇರ. ನಡಿ ನಡಿ ನಡಿ. ಓಹೋ ಅಯ್ಯಪ್ಪ, ಸೊಂಟ ಮುರ್ಕೊಂಡು ಹೋತ ಇವತ್ತು. ಆದ್ರೂ ಮಾತ್ರ ಹಚ್ಚದೆ ಇವತ್ತು ಏನೇ ಆಗಲಿ. ಓಹ್ ಇಲ್ಲ ನಾವು ಒಂದು ಗಾಡಿ ಹಾಕಿ ಒಂದೆರಡು ಫೋಟೋ ತಗೊಂಬಗ್ರು, ಯಾಕೆಂದರೆ ಬ್ಯೂಟಿಫುಲ್ ಐತೆ ಸ್ನೇಹಿತರೆ. ನಿಮಗೆ ಒಂದು ಓ ಹೋ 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 ಓ ಸ್ನೇಹಿತರೆ, ನಿಮಗೆ ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀನಿ, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನೀವೇನಾದ್ರು ಬರೋದಾದ್ರೆ ಜನವರಿ ಒಂದು ಹತ್ತತ್ರ 10ನೇ ತಾರೀಕು ಒಳಗಡೆ ಬಂದ್ಬಿಡಿ ಈ ಒಂದು ಜಾಗಕ್ಕೆ. ಯಾಕೆ ಅಂದರೆ ಗಿಡಗಳೆಲ್ಲ ಅಲೆ ಒಣಗೋದಿಕ್ಕೆ ಶುರುವಾಗ್ತಾ ಇದೆ. ಸೊ ನೇಚರು ಒಂದು ಸ್ವಲ್ಪ ಆಲೆ ಡಿಮ್ ಆಗ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ಬರೋದಾದ್ರೆ ಈ ಡಿಸೆಂಬರಲ್ಲೇ ಬಂದ್ಬಿಡಿ, ಇಲ್ಲ ಅಂದರೆ ಜನವರಿ 10ರೊಳಗೆ ಬಂದ್ಬಿಡಿ ಗುರು. ಇಲ್ಲೊಂದು ಹಾಕ್ಬೇಕು ಗುರು, ಸೈಡ್ಗೆ ಹಾಕ್ಬೇಕು ಇಲ್ಲಿ ಗಾಡಿನ. ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಗುರು, ಒಂದು ಫೋಟೋ ತಕ್ಕೊಂಡ್ಲೇಬೇಕು. ಓ, ಯಾರು ಜಾರ್ಬಿಟ್ಟವ್ರು ಗುರು, ಪುಣ್ಯ ಬಿದ್ದಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಜಾರಿದಾರೆ ನೋಡಿ ಇಡ್ಜಲ್ಲಿ. ದಂಬೆ ಗುರು ಇಲ್ಲಿ ಬೈಕ ಬೆಟ್ಟದ ಮ್ಯಾಕನ ಹತ್ತಿಸ್ಕೊಂಡು ಹೋಗಕ್ಕೆ. ಅಬ್ಬಬ್ಬಬ್ಬ, ಗಾಡಿ ಹಿಂಗಾಡ್ತತಿ ಹಿಂಗೆ ಗುರು. ಒಂದು ಸ್ವಲ್ಪ ಕಲ್ಲು ಇರೋದ್ರಿಂದ ಹಿಡಿತ ಸಿಗ್ತಾ ಐತೆ, ಬರೇ ಮಣ್ಣೆ ಆಗಿದ್ದೀರೆ ಗ್ಯಾರಂಟಿ ಹತ್ತುತ್ತಾ ಇರಲಿಲ್ಲ ಬಿಡು. ನೀವು ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಬರಬೇಕು ಈ ಒಂದು ಜಾಗಕ್ಕೆ. ಓಹ್, ಇದೇನು ಟಾಪಿಗೆ ಬಂದ್ಬಿಟ್ವಾ? ಇಲ್ಲಪ್ಪ, ಇನ್ನೂ ಐತೆ. ಓಹೋ, ಇಲ್ಲೋಡ್ ಗುರು, ನೆಕ್ಸ್ಟ್ ಲೆವೆಲ್ಲೇ ಐತ್ ಗುರು ಈ ಒಂದು ಜಾಗ. ವಾವ್, 2023 ಎಂಡಿಗೆ ಒಂದು ಮಸ್ತಿರೋ ಪ್ಲೇಸಿಗೆ ಬಂದಿನಿ ಅನಿಸ್ತಾ ಇತ್ತು ನನಗಂತೂ. ಯಪ್ಪ ಯಪ್ಪ ಯಪ್ಪ, ಸ್ವರ್ಗ. ಆ ಭಗವಂತ ಎಂಥ ಜಾಗ ಆಯ್ಕೆ ಮಾಡ್ಕೊಂಡ ನೋಡ್ಗುರು ಸ್ವರ್ಗದಲ್ಲಿ. ಯಪ್ಪ ಯಪ್ಪ, ಮೋಡಗಳು ಸಹ ಪಾದ ಸ್ಪರ್ಶ ಮಾಡೇ ಮುಂದಕ್ಕೆ ಹೋಗ್ತವೆ ಅನ್ಸುತ್ತೆ. ಆ ಲೆವೆಲ್ಲಾಗ ಅವ್ರ ಟಾಪಲ್ಲಿ. ರಯ್ಯ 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 ನುಗ್ಗು ಮಗ. ಅಣ್ಣವರು, ಇವನು ಯಾರು ಗುರು, ಇವನು ಬುಲೆಟಲ್ಲೇ ಬರೋಕ್ಕಾಗ್ತಾ ಇಲ್ಲ ಅಂಥದ್ರಲ್ಲಿ ಇವನು ಡಿಯೋ ಗಾಡೀಲಿ ಹತ್ತಿಸ್ಕೊಂಬತ್ತಾನಲ್ಲ ಅಂತ ನೋಡ್ಕೊಂಡು ಹೋಗ್ತಾ ಅವ್ರೆ. ಇಬ್ರು ಹಂಗೆ ನೋಡಿದ್ರು ಗುರು. ಸ್ಟಾರ್ಟಿಂಗ್ ಬಂದವ್ರು ಹಂಗೇನೆ, ಈಗ ಹೋಗ್ತಾ ಇರೋರು ಹಂಗೆ. ಕೊನೆಗೂ ಬಂದೋ ಗುರು ಅಂತ ಅಂದ್ಕೊಂಡೆ, ಇನ್ನೂ ಐತ್ ಗುರು ದೇವಸ್ಥಾನ ಅಲ್ಲಿರೋದು. ಓ ಬಿಡು ಬಿಡು ಬಿಡು, ಇನ್ನೂ ಐತಪ್ಪ, ಇನ್ನೂ ಅರ್ಧ ಬಂದಿನ ಅಷ್ಟೇನೆ, ಇನ್ನೂ ಅರ್ಧ ಐತೆ. ಆದ್ರೆ ವ್ಯೂ ಅಂತೂ ಮಸ್ತಿದೆ ಗುರು. ಒಂದು ಫೋಟೋ ತಕ್ಕೋಣ ಗುರು, ಗಾಡಿ ಇಲ್ಲೇ ಹಾಕೋಣ.
ಸ್ನೇಹಿತರೆ, ಒಂದು ದೇವರ ಕೊಡುಗೆ ಅಂತಾರಲ್ಲ, ಸೊ ಅದಿದೆ ಅನಿಸುತ್ತೆ. ಯಾಕೆ ಅಂದರೆ ನೂರಾರು ಕಿಲೋಮೀಟ್ರಿಂದ ನಾವು ಇಲ್ಲಿಗೆ ಬರ್ತೀವಿ, ಬಂದಾಗ ಒಂದು ಕ್ರೇಜಿಯಾಗಿರೋ ಆಫ್ ರೋಡಿಂಗ್ ಎದುರಿಸ್ತೀವಿ. ಅದು ಎದುರಿಸಿ ಮತ್ತೆ ಬೆಟ್ಟದ ಟಾಪಿಗೆ ಬಂದು ನಿಂತಾಗ ಈ ಥರ ಪ್ರಕೃತಿ ನೇಚರ್ ನೋಡ್ತಾ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಸೊ ಈ ಒಂದು ನೇಚರ್ನ ನೀವು ನೋಡಬೇಕು ಅಂದರೆ ತಪ್ಪದೇ ಡಿಸೆಂಬರು ಅಥವಾ ಜನವರಿ ಎಂಡ್ ಒಳಗೆ ಈ ಒಂದು ಜಾಗಕ್ಕೆ ಬನ್ನಿ.
ಕಾಣ್ತಾ ಇದೆ ಆ ದೇವಸ್ಥಾನ. ಸೊ ಇನ್ನೂ ಹೋಗ್ಬೇಕು, ಬನ್ನಿ ಹೋಗೋಣ.
ಒಟ್ನಾಗೆ ಅಲ್ಲಲ್ಲೇ ಗಾಡಿ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಬಂದೀನಿ. ಒಂದೇ ಸಮಯ ಬಂದ್ಬಿಟ್ರೆ ಸುಮ್ಮನೆ ನನ್ನ ಗೆಳೆಯಂಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡಿಕೊಂಡು ಕೊನೆಗೂ ಹತ್ತತ್ರ ಬಂದೇ ಬಿಟ್ಟೆ. ಇಲ್ಲಿ ಹೋದವರೆಲ್ಲ ಏನೋ ಡಿಯೋ ಗಾಡಿಯಲ್ಲಿ ಬಂದ್ಬಿಟ್ಟಿದ್ಯಾ, ಪರವಾಗಿಲ್ಲ ಕಣ, ಮೆತ್ತೆ ನಿನ್ನ ಧೈರ್ಯನ ಅಂತ ಅನ್ನೋರು. ಕನಸಿತ್ತು ಗುರು, ಈ ಥರ ಒಂದು ಅಡ್ವೆಂಚರ್ ಮಾಡಬೇಕು, ಈ ಡಿಯೋ ಗಾಡಿಲೇ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಸೊ ಅದು ಇವತ್ತು ಪೂರ್ಣ ಆಯಿತು ಅಂತ ಅಂದ್ಕೊತೀನಿ. ಈ ವರ್ಷದಲ್ಲೇ ಪೂರ್ಣ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾವತ್ತೋ ಒಂದಿನ ಒಟ್ಟಾಗ ಪೂರ್ಣ ಆಗೇ ಆಗುತ್ತೆ ಆ ಒಂದು ಕನಸು ಅನ್ನೋದು. ಬಟ್ ಆದರೆ 2023 the memorable days of the ನನ್ನ ಗೆಳೆಯನ ಜೊತೆ. ಏಕೆ ಅಂತಂದರೆ ನಾನು ಎಲ್ಲೇ ಹೋಗಲಿ, ಏನೇ ಮಾತಾಡಿದ್ರು ಅಥವಾ ಯಾವುದೇ ರೀತಿ ಕ್ರಿಯೇಟಿವ್ ಆಗಿರೋ ವೀಡಿಯೋ ಮಾಡಿದ್ರು ಅದಕ್ಕೆ ಮೇನ್ ಕಾರಣನೇ ನನ್ನ ಗೆಳೆಯನ. ಯಾಕೆ ಅಂದರೆ ನಾನು ಇಲ್ಲಿಂದ ತನಕ ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಅದು ಕಾರಣನೂ ಸಹ ನನ್ನ ಗೆಳೆಯನೇ. ಇಂಥ ಪ್ರದೇಶಗಳನ್ನ ತೋರಿಸೋದಕ್ಕೆ ಕಾರಣ ನನ್ನ ಗೆಳೆಯ. ಸೊ ಎಲ್ಲದಕ್ಕೂ ಕಾರಣನೇ ಈ ಒಂದು ಗೆಳೆಯ. ನನ್ನ ಕ್ರೆಡಿಟ್ ಅಲ್ಲ ನನ್ನ ಗೆಳೆಯನಿಗೆ. ಟಾಪಿ ಬಂದೋಗ್ರು. ಗಾಡಿಗಳು ಎಲ್ಲೂ ಇದ್ದಾವೆ ಒಂದು 2-3. ಶನಿವಾರದ ಹೊತ್ತು ಜನ ಜಾಸ್ತಿ ಅಂತಾರೆ, ಬಟ್ ಆದರೆ ಅಷ್ಟೊಂದಾಗಿ ಯಾರೂ ಇಲ್ಲ ಅನ್ಸುತ್ತೆ, ಯಾರು ಕಾಣಿಸ್ತಾ ಇಲ್ಲ. ಇಲ್ಲಿನ ಕೆಲಸ ಮಾಡೋರಿದ್ದಾರೆ ಅಷ್ಟೇ. ಬನ್ನಿ ಹೋಗ್ತಾ ಮುಂದೆ ಮಾತಾಡ್ಕೊತ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to my channel Mr360 Travel. So ನಾನು ನಿಮ್ಮನ್ನು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಆಫ್ ರೋಡಿಗೆ ಕರ್ಕೊಂಬಂದಿದ್ದೀನಿ. ಬ್ಯೂಟಿಫುಲ್ ಅಂದರೆ ಹೇಳ್ಕೊಳಕ್ಕಾಗದೇ ಇರೋವಷ್ಟು, ಸೊಂಟ ನೊಯ್ಯೋವಷ್ಟು, ಮನಸ್ಸಿಗೆ ನೆಮ್ಮದಿ ಸಿಗೋವಷ್ಟು ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಆಗಿದೆ ಈ ಒಂದು ಜಾಗ. ಸೊ ಈ ಒಂದು ಜಾಗದ ಹೆಸರು ಬಂದ್ಬಿಟ್ಟು ಬೆಟ್ಟದ ಶ್ರೀ ಚನ್ನರಾಯ ಸ್ವಾಮಿ ದೇವಸ್ಥಾನ. ಗೂಗಲಲ್ಲಿ ಏನಾದರೂ ನೀವು ಸರ್ಚ್ ಮಾಡಿದ್ರೆ ಎಕ್ಸಾಕ್ಟ್ location ತೋರಿಸುತ್ತೆ, ಆರಾಮಾಗಿ ಬರ್ಬೋದು. ಹಾಗೆಯೇ ನಮ್ಮ ತುಮಕೂರಿನಿಂದ 77 ಕಿಲೋಮೀಟ್ರ್ ಆಗುತ್ತೆ ಈ ಒಂದು ಜಾಗಕ್ಕೆ. ಬೆಂಗಳೂರಿಂದ 105 ಕಿಲೋಮೀಟ್ರ್ ಆಗುತ್ತೆ. ಯಪ್ಪ, ಬೆಂಗಳೂರಿಂದ ಬರೋದಂತೂ ತುಂಬ ಕಷ್ಟ ಗುರು. ಹ್ಯಾಟ್ಸಾಪ್ ಹೇಳ್ಬೇಕು ಬೆಂಗಳೂರಲ್ಲಿ ವಾಸ ಮಾಡೋವಂಥವ್ರಿಗೆ. ಯಾಕೆಂದರೆ ನಾನು ಒಂದು ದಿನ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದು ಕೇವಲ ಒಂದು ಕಿಲೋಮೀಟ್ರ್ ಜರ್ನಿಗೆ 2 ಅವರ್ ತಗೊಂಡಿಂಗ್ ಗುರು. ಯಾವಾಗಲೂ ಬರ್ಬೇಕಾಯ್ತು, ಅದತ್ರ 9:30ಗೆ ಇಲ್ಲಿರ್ಬೇಕಾಯ್ತು. ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದರಿಂದ 2 ಅವರ್ ಲೇಟ್ ಆಯಿತು. ಹಾಗೆ ಪ್ಲ್ಯಾನ್ಸ್ ಸಹ ಒಂದು 4 ಪ್ಲೇಸ್ ನೋಡ್ಬೇಕು ಒಂದು ಕಡೆ, ಅದರಲ್ಲಿ ಒಂದು ತಪ್ಪಿದ್ರೆ 2 ಕಂಪ್ಲೀಟ್ ಆಗಲ್ಲ. ಯಾಕೆಂದರೆ ಇಲ್ಲಿಂದ ಇಳಿಯೋದೇ ಒಂದು ಸ್ವಲ್ಪ, ಗಾಡಿ ಇಳಿಸ್ಕೊಂಡು ಹೋಗೋದೇ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ 2 ಪ್ಲೇಸ್ಗೂ ಕ್ಯಾನ್ಸಲ್ ಆಗೇ ಆಗುತ್ತೆ. ಇನ್ನು ತಿಂಡಿ ಬೇರೆ ತಿಂದಿಲ್ಲ ಗುರು. ಬೇಗನೆ ಈ ಒಂದು ಸ್ವಾಮಿ ದರ್ಶನ ಮಾಡಿಕೊಂಡು ದೇವಸ್ಥಾನನ ನೋಡಿಕೊಂಡು ಸುತ್ತಾಡ್ಕೊಂಡು ಹೊಸೂರಿಂದ ಕೇವಲ 63 ಕಿಲೋಮೀಟ್ರ್ ಐತೆ. ಸೊ ಆರಾಮಾಗಿ ಸ್ವಲ್ಪ ದೂರದವರೆಗೂ ದೇವಸ್ಥಾನ ಹತ್ಬೇಕಾಗುತ್ತೆ. ಇನ್ನು ಮಿಕ್ಕಿದ್ದು ಗಾಡಿಯಲ್ಲೇ ಬರ್ಬೋದು. ಸೊ ನಿಮ್ಮ ಹತ್ರ ಏನೇ ಒಂದು ಗಾಡಿ ಯಾವುದೇ ಇದ್ದರೂ ನಿಮ್ಮ ಮೇಲೆ ಮತ್ತು ಗಾಡಿ ಮೇಲೆ ನಂಬಿಕೆ ಇದ್ದರೆ ಆರಾಮಾಗಿ ಬನ್ನಿ. ಡಿಯೋ ಗಾಡೀಲಿ ನಿಧಾನಕ್ಕೆ ಬಂದೀನಿ, ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡಿಕೊಂಡು, ಯಾಕೆಂದರೆ ಒಂದೇ ಪ್ರೆಷರಲ್ಲೂ ಇದು ಮಾಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಗಾಡಿನ ಅಲ್ಲಲ್ಲೇ ಸ್ಟಾಪ್ ಮಾಡಿಕೊಂಡು ನೇಚರ್ನ ನೋಡ್ಕೊಂಡು ಒಂದೇ ಫೋಟೋ ತಕ್ಕೊಂಡು ಒಂದೆರಡು ರೀಲ್ಸ್ ಮಾಡಿಕೊಂಡು ಸ್ವಲ್ಪನೇ ಎತ್ತಿದ ಗುರು, ತುಂಬ ಸುಸ್ತಾಗ್ತಾ ಇದೆ. ಅದು ನಾಷ್ಟ ಬೇರೆ ತಿಂದಿಲ್ಲ, ಇಷ್ಟೊತ್ತಿಗಾಲೇ ನಾಷ್ಟ ಆಗೋ ಇರ್ಬೇಕಾಯ್ತು, ತಿಂದಿಲ್ವಲ್ಲ. ಸೊ ಹಾಗಾಗಿ ಸ್ವಲ್ಪ ಸುಸ್ತಾಗ್ತಾ ಇದೆ. ಬಟ್ ಅಮೇಝಿಂಗ್ ಆಯ್ತು ಗುರು ಪ್ಲೇಸ್ ಅಂತೂ. ನೋಡಿದ್ರಲ್ಲ ಸ್ನೇಹಿತರೆ, ಮೊದಲನೇದಾಗಿ ನಮಗೆ ಸಿಕ್ಕಂಥ ಭಗವಂತನೇ ಶ್ರೀ ವಿಘ್ನ ವಿನಾಶಕ. ಸ್ನೇಹಿತರೆ, ಆದಷ್ಟು ಬರೋದ್ರಿಂದ ಬೇಗ ಬನ್ನಿ, ಯಾಕೆಂದರೆ ನೇಚರು ಸ್ವಲ್ಪ ತರಗೆಲೆ ಥರ ಉದುರುತ್ತಾ ಇದೆ ಆಲೆ. ನೋಡಿದ್ರಲ್ಲ ಮರ ಎಲ್ಲ ಹೇಗೆ ಒಣಗ್ತಾ ಇದೆ ಅಂತ. ಸೊ ಹಾಗಾಗಿ ದಯವಿಟ್ಟು ಬೇಗ ಬನ್ನಿ. ಈ ಒಂದು ನೇಚರು ಮತ್ತೆ ಸಿಗೋದಿಲ್ಲ, ಮತ್ತೆ ಸಿಗಬೇಕು ಅಂದರೆ ಇನ್ನು ಮಳೆಗಾಲ ಟೈಮಿಗೆ ಬರಬೇಕಾಗುತ್ತೆ. ಸೊ ಈಗಾಗಲೇ ಬೇಸಿಗೆಗಾಲ ಶುರುವಾಗ್ತಾ ಇದೆ, ವಿಪರೀತವಾಗಿ ಬಿಸಿಲು ಆಲೆ ಶುರುವಾಗೈತೆ. ಸೊ ಇನ್ನೇನು ಆಲೆ ಹತ್ತತ್ರ ಬಂದೇ ಬಿಟ್ಟು ದೇವಸ್ಥಾನಕ್ಕೆ.
ಸ್ನೇಹಿತರೆ, 4 ಕಿಲೋಮೀಟರ್ ಆಫ್ ರೋಡಲ್ಲಿ ಬೈಕ್ನ ಆಗೋ ಈಗೋ ಮಾಡಿಕೊಂಡು ಹೆಂಗೋ ಬೆಟ್ಟದ ಟಾಪಿಗೆ ಬಂದಿದ್ದಾಯ್ತು. ಸೊ ಟಾಪಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ಯಾಕೆಂದರೆ ಇಂಥ ವ್ಯೂ ಅದ್ಭುತವಾಗೈತೆ. ಮತ್ತು ಈ ಒಂದು ದೇವಸ್ಥಾನ ಶನಿವಾರ ಮಾತ್ರ ಓಪನ್ ಇರುತ್ತಂತೆ. ಸೊ ಇಲ್ಲಿನ ಪೂಜಾರಿ ಅವರು ಹೇಳಿದ್ರು. ಹಾಗೆಯೇ ನೀವೇನಾದರೂ ಬರಬೇಕು ಅಂದರೆ ಊಟನಾಗಲಿ ಅಥವಾ ನೀರಾಗಲಿ ನೀವೇ ತರಬೇಕು. ಇಲ್ಲಿ ಯಾವುದೇ ರೀತಿ ಫೆಸಿಲಿಟೀಸ್ ಯಾವುದೂ ಇಲ್ಲ. ಸೊ ಟ್ರೆಕ್ಕಿಂಗ್ ಮಾಡೋದಾದ್ರೆ 2ರಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ಟ್ರೆಕ್ಕಿಂಗಿಂತ ಬೈಕಲ್ಲೇ ಬಂದರೆ ಚೆಂದ. ಹಾಗೆಯೇ ಈ ಒಂದು ವ್ಯೂ ಅಂತೂ ಅತಿ ಅದ್ಭುತವಾಗಿದೆ. That's amazing, wow, beautiful ಆಯ್ತು ಗುರು, ಕ್ರೇಜಿ ಆಗೈತೆ. ಈ ವರ್ಷದ ನೆನಪಿನ ದಿನವಿದು.
ಸ್ನೇಹಿತರೆ, ಅಂತೂ ಇಂತೂ the one of the most adventure of the year ಅಂದರೆ ಈ ವರ್ಷದಲ್ಲಿ ತುಂಬ ಅಡ್ವೆಂಚರ್ ಮಾಡಿಕೊಂಡು ಒಂದು ಪ್ಲೇಸಿಗೆ ಬಂದೀನಿ ಅಂದರೆ ಅದು ಒಂದು ಬೆಟ್ಟದ ಶ್ರೀ ಚೆನ್ನರಾಯ ಸ್ವಾಮಿ ದೇವಸ್ಥಾನ. ಈ ಒಂದು ಜಾಗಕ್ಕೆ ತುಂಬ ಅಂದರೆ ತುಂಬ ರಿಸ್ಕ್ ತಗೊಂಡು ಬಂದಿದ್ದೀನಿ ಡಿಗಾ ಗಾಡೀಲಿ. ಸೊ ಈಗ ಹೊರಡೋ ಟೈಮು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದೇ ರೀತಿ ನಿಮ್ಮ ಸ್ನೇಹಿತರು ಯಾರಾದ್ರು ಅಡ್ವೆಂಚರ್ ಮಾಡಬೇಕಂದ್ರೆ ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಹಾಗೆ ಈ ಒಂದು ಜಾಗದ location ಸಹ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ನೀವೇನಾದರೂ ಬರಬೇಕಂದ್ರೆ ಚೆಕ್ ಇನ್ ಮಾಡಿ. ಮತ್ತು ಇದೇ ರೀತಿ ಹೊಸ ಹೊಸ ವೀಡಿಯೋಗಳಿಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಸ್ನೇಹಿತರೆ, bye, have a nice day, take care. ಮುಂದಿನ ಒಂದು ವಿಡಿಯೋದ ಜೊತೆ ಸಿಗೋಣ. ಜೈ ಶ್ರೀರಾಮ್, ಜೈ ಕನ್ನಡ.